ನಾವು ಕೆಂಪನಹಳ್ಳಿ,
ಕೆಂಪನಹಳ್ಳಿ ಯಾವ ಕ್ಷೇತ್ರಕ್ಕೆ ಬರುತ್ತೆ ಸರ್?
ಇದು ರಾಮನಗರ.
ರಾಮನಗರ ಕ್ಷೇತ್ರ. ಸರ್, ಈಗ ಇಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ.
ಹೌದೌದು,
ಅವರೇ ಬರಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗಬೇಕು?
ನಮ್ಮ ಬಿ ಜೆ ಪಿ ಸರ್ಕಾರನೇ ಬರಬೇಕು.
ಮೆಚ್ಕೊಂಡಿದ್ದೀರಾ ಸರ್ ಆಡಳಿತ?
ಹ್ಞೂ, ಮೆಚ್ಕೊಂಡಿದ್ದೀವಿ, ಬಿ ಜೆ ಪಿ ಸರ್ಕಾರ ಬರಬೇಕು.
ಕಾರಣ ಸರ್ ಅಷ್ಟೊಂದು ಫರ್ಮ್ ಆಗಿ ಸ್ಟ್ರಾಂಗ್ ಆಗಿರುತ್ತೆ?
ಹ್ಞೂ, ನಾವು ಬಿ ಜೆ ಪಿ ಸರ್ಕಾರ ಬಂದು ನಮಗೆಲ್ಲವೂ ಅಭಿವೃದ್ಧಿ ಚೆನ್ನಾಗಿರ್ತದೆ, ನಮಗೆ ಎಲ್ಲ ಚೆನ್ನಾಗಿರ್ತದೆ, ಎಲ್ಲ ಸೌಲಭ್ಯ ಚೆನ್ನಾಗಿರ್ತದೆ.
ಹಾಂ,
ಇವೆಲ್ಲ ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ, ನನಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಇದು ಕೊಡ್ತೀನಿ ಅದು ಕೊಡ್ತೀನಿ ಅಂತ ಮೋಸ ಎಲ್ಲ.
ಎಲ್ಲ ಕೊಟ್ಟಿದ್ದಾರಲ್ಲ
ಎಲ್ಲಿ ಕೊಟ್ಟವ್ರು ಸಹ ಅರ್ಧ ಕೊಟ್ಟವ್ರೆ, ಅರ್ಧ ಕೊಡಲಿಲ್ಲ. ಇನ್ನು ಇದು ಏನು ನಮಗೆ ಅಭಿವೃದ್ಧಿ ಏನು ಮಾಡಿಲ್ಲ, ಬರೀ ಕಿತ್ಕೊಂಡು ತಿನ್ನೋದೇ ಆಯ್ತದೆ. ಇವ್ರು ಕಿತ್ತು ಅವ್ರಿಗೆ ಹಾಕೋದು, ಅವ್ರು ಕಿತ್ತು ಇವ್ರಿಗೆ ಹಾಕೋದು, ಇವ್ರದ್ದೇ ಇವರೇ ಕಿತ್ತಾಡ್ತವ್ರೆ, ಅವ್ರು ಎಲ್ಲಿ ಕೊಡ್ತಾರೆ ಸರ್ ನಮಗೆ? ಹಾಂ, ನಮಗೆ ಬಿ ಬಿ ಜೆ ಪಿ ಸರ್ಕಾರ ಇದ್ದರೆ ನಮಗೆ ಯಾವುದು ಯಾವ ಪೊಲೀಸವ್ರು ಸಹ ಇರೋಲ್ಲ, ಯಾವ ಗಣ್ಯರು ಜಾಸ್ತಿ ಇರೋಲ್ಲ, ನಮಗೆ ಇದೆಲ್ಲ ಚೆನ್ನಾಗಿರ್ತದೆ.
ಬರೀ ಮಾ ಹಾಂ ಹಾಂ
ಈ ಸರ್ಕಾರ ಬಂದರೆ ರೋಡ್ನಲ್ಲಿ ಜಾಸ್ತಿ ಹಾವಳಿ, ನಮಗೆ ಭಾಳ ಹಿಂಸೆ ಕೊಡ್ತಾರೆ, ಭಾಳ ಹಿಂಸೆ ಕೊಡ್ತಾರೆ.
ಹಾಂ
ನಮ್ಮ ಲಾರಿಗಳು ಹಿಡಿತಾರೆ, ಟ್ಯಾಕ್ಟ್ರುಗಳು ಹಿಡಿತಾರೆ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಫೈನ್ ಹಾಕ್ತಾರೆ. ನಾವು ಎಲ್ಲಿಂದ ತಂದು ಕಟ್ಟೋದು? ನಾವು ಅಧ್ವಾನ ಆಗ್ಬಿಟ್ಟಿವಿ. ಈ ಸರ್ಕಾರ ಬಂದಾದ್ಮೇಲೆ ನಾವು ಅಧ್ವಾನ ಆಗ್ಬಿಟ್ಟಿದ್ವಿ.
ಹಾಂ
ಬಡವರು ಯಾರು ಯಾರು ಸುಮಾರು ಒಂದು ಮಹಿಳೆಗಳಿಗೆ ಒಂದು ಸ್ವಲ್ಪ ಒಂದು ನೂರಕ್ಕೆ ಜನಕ್ಕೆ ಒಳ್ಳೇದಾಗದೆ, ಇದ್ದವ್ರಿಗೆಲ್ಲ ಕೆಟ್ಟದೇ ಆಗದೆ. ಸೊ ಅವ್ರಿಗೂ ಆಗಿಲ್ಲ, ಒಬ್ರಿಗೆ ಆಗದೆ ಒಬ್ರಿಗೆ ಆಗಿಲ್ಲ.
ಅವ್ರಿಗೂ ಆಗಿಲ್ಲ ಅಂತೀರ?
ಕೆಲವ್ರು ಹೆಂಗಸ್ರುಗಳು ಹೇಳ್ತಾರೆ ನನಗೆ ಬರ್ತದೆ ಅಂತಾರೆ, ಕೆಲವ್ರು ನನಗೆ ಬರಲೇ ಇಲ್ಲ ಅಂತಾರೆ. ಅವೆಲ್ಲ ಕರೆಂಟ್ ಬಿಲ್ ಇವಾಗ ಒಂದು ಅಂತಾರೆ, ಎಲ್ಲ ಫ್ರೀ, ನನಗೂ ಫ್ರೀ ನಿನಗೂ ಫ್ರೀ ಅಂತಾರೆ, ಯಾವುದೂ ಇಲ್ಲ. ಅದು ಆಲೇ ಒಂದು ಒಂದು ಯೂನಿಟ್ ಜಾಸ್ತಿ ಅಂತಾರೆ, ಎರಡು ಯೂನಿಟ್ ಜಾಸ್ತಿ ಅಂತಾರೆ, ಆಲೇ ಐನೂರು ಆರುನೂರು ಬರ್ತದೆ ಮನೆಗೆ ಕಟ್ತಾಯಿದ್ದೀವಿ.
ಹಾಂ
ನಮಗೆ ಮೋದಿನೇ ಸರ್ಕಾರ ಬರಬೇಕು, ಬಿ ಜೆ ಪಿ ಸರ್ಕಾರ ಬರಬೇಕು, ನಮ್ಗೆ ಅದೇ ಬಂದರೆ ಒಳ್ಳೆಯದು ಸರ್. ನಮಗೆ ಇಷ್ಟ ಇಷ್ಟವಾಗಿರೋದು ನಮ್ಮ ಮೋದಿಯವರೇ ಬರಬೇಕು. ಇನ್ನೂ ಒಂದು ಐದು ವರ್ಷ ಆಳ್ಬೇಕು ಅವರು, ಅವ್ರು ಚೆನ್ನಾಗಿರ್ಬೇಕು, ಅವ್ರ ಸರ್ಕಾರ ಬಂದರೆ ನಮಗೆಲ್ಲ ಒಳ್ಳೇದಾಯ್ತದೆ.
ಹಾಂ ಹ್ಞೂ ಹ್ಞೂ ಕಳೆದ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದ್ರು, ಅದು ಆಗ ರೀಚ್ ಆಗಲಿಲ್ಲ ಅಂತೀರ?
ಅವಾಗ ಒಂದು ಸ್ವಲ್ಪ ಚೆನ್ನಾಗಿತ್ತು ಸರ್ ಅವಾಗ, ಅದೇ ಇವರೆಲ್ಲ ಬಂದಾದಮೇಲೆ ಅದು ಕೆಟ್ಟೋಗ್ಬಿಡ್ತು.
ಹ್ಞೂ
ಬಿ ಜೆ ಪಿ ಸರ್ಕಾರ ಬರ್ಬೇಕು ಸರ್, ಮೋದಿ ಬರಬೇಕು. ಮೋದಿ ಬಂದರೆ ನಮ್ಗೆ ಒಳ್ಳೇದು.
ಇಲ್ಲಿ ಯಾರೇ ನಿಂತ್ಕೊಳ್ಳಿ ಮೋದಿ ಅವ್ರ ಮುಖ ನೋಡಿ ಓಟ್ ಹಾಕ್ತಾರೆ.
ಮೋದಿಯ ಮುಖ ನೋಡಿ ಓಟ್ ಹಾಕೋದು ನಾವು, ಇನ್ಯಾರ ಮುಖ ನೋಡ್ಕೊಂಡು ಓಟ್ ಹಾಕಲ್ಲ, ಮೋದಿಯವ್ರ ಮುಖ ನೋಡಿಕೊಂಡೆ ಓಟ್ ಹಾಕೋದು.
ಹಾಂ, ಲೋಕಸಭೆ ಎಲೆಕ್ಷನು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ. ತಮ್ಮ ಹೆಸರು ಸರ್?
ಶಿವಕುಮಾರ.
ಯಾವ ಊರು ಸರ್ ಇದು?
ಇದು ಕಲ್ಗೋಪಳ್ಳಿ.
ಕೇಂದ್ರದಲ್ಲಿ ಈಗ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ, ಹತ್ತು ವರ್ಷ ಆಡಳಿತ ಮಾಡಿದ್ರು. ಹೇಗಿದೆ ಸರ್ ಅವ್ರ ಆಡಳಿತ? ಮುಂದೆ ಬರಬೇಕಾ ಅಥವಾ ಏನಾದ್ರು ಬದಲಾವಣೆ ಏನಾದ್ರು?
ತುಂಬ ಚೆನ್ನಾಗಿದೆ ಸರ್ ಅವ್ರದ್ದು. ಎಲ್ಲ ಎಲ್ಲರಿಗೂ ಕೈಗೆ ಎಟ್ಕೊಂಡೋದಕ್ಕೆ ಎಲ್ಲದೂ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿದೆ. ಮುಂದೆ ಅವರೇ ಬರಬೇಕು ಅಂತ ನಮಗೂ ಆಸೆ ಇದೆ ಸರ್. ಖಂಡಿತ ಅವರೇ ಬರಬೇಕು ಸರ್.
ಕಾರಣ ಸರ್ ಅಷ್ಟೊಂದು? ಹ್ಞೂ
ಅಷ್ಟೊಂದು ಅಂದರೆ ಇವಾಗ ಗ್ಯಾರಂಟಿಗಳು ಮಾಡಿದ್ದಾರೆ.
ಹ್ಞೂ
ಈ ಬಸ್ ಗ್ಯಾರಂಟಿ, ಗೃಹಲಕ್ಷ್ಮಿ, ಇದೆಲ್ಲ, ಈ ಕರೆಂಟ್ ಗ್ಯಾ ಇದು ಇವಾಗೆಲ್ಲ ನೋಡಿ ನೀರಿಲ್ಲ, ಇಷ್ಟೆಲ್ಲ ತಾಪತ್ರೆ ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇನ್ನು ಮುಂದೆ ನಮಗೆ ಮೋದಿನೇ ಬರಬೇಕು ಅಂತ ನಮ್ಗೆ ತುಂಬ ಆಸೆ ಇದೆ ಸರ್. ಖಂಡಿತ ಹೇಳೋದು
ಈಗ ಇಲ್ಲಿ ಕೇಂದ್ರದಲ್ಲಿ ಸರ್ ಅವರು ಮಾಡುವಂಥ ಯೋಜನೆಗಳು ತಲುಪ್ತಾ ಇದ್ದಾವ ಜನಗಳಿಗೆ?
ತಲುಪ್ತಾ ಇದೆ ಸರ್.
ಹಾಂ
ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ, ಅದನ್ನು ತಿಳ್ಕೊಂಡು ಹೆಂಗೆ ಮಾಡಬೇಕು, ಹೆಂಗೆ ಎಲ್ಲಿ ಅರ್ಜಿ ಹಾಕಬೇಕು, ಹೆಂಗೆ ಮಾಡಬೇಕು ಅಂತ ತಿಳ್ಕೊಂಡ್ರೆ ಖಂಡಿತ ಅದು ತೊಗೊಬೋದು ಸರ್.
ಹಾಂ ಹಾಂ ವ್ಯವಸ್ಥಿತ ರೀತಿಯಲ್ಲಿ ಹೋದರೆ ಗ್ಯಾರಂಟಿ ತಲುಪುತ್ತೆ.
ಖಂಡಿತ ತೊಗೊಬೋದು, ಗ್ಯಾರಂಟಿ ತೊಗೋಬೋದು ಸರ್.
ಹಾಂ ಹಾಂ
ಆದರೆ ನಮ್ಮ ಜನಕ್ಕೆ ಗೊತ್ತಿಲ್ಲ ಅದು ಎಲ್ಲಿ ಹಾಕಬೇಕು, ಏನು ಹಾಕಬೇಕು, ಅದು ತಿಳುವಳಿಕೆ ಕಡಿಮೆ ಇರುತ್ತೆ ಕೆಲವ್ರಿಗೆ.
ಹ್ಞೂ
ಅದು ತಿಳ್ಕೊಂಡು ಹೋದರೆ ಖಂಡಿತ ಅದು ತೊಗೊಂಡು ತೊಗೋಬೋದು, ನಾವು ಪಡ್ಕೋಬೋದು.
ಹ್ಞೂ
ಅದು ಮಾಡ್ತಾ ಇರೋದು ಅವರು ತುಂಬ ಒಳ್ಳೆಯದು. ಇವ್ರ ಥರ ವೇಸ್ಟ್ ಖರ್ಚು ಮಾಡ್ತಾಯಿಲ್ಲ ಅವರು, ದೇಶಕ್ಕೆ ಒಳ್ಳೆಯ ಹೆಸರು ತರ್ತಾಯಿದ್ದಾರೆ.
ಹಾಂ ಹಾಂ ಈ ಗ್ಯಾರಂಟಿಗಳು ಇಲ್ಲಿ ರಾಜ್ಯದಲ್ಲಿ ಕೊಟ್ಟಿರುವಂಥ ಗ್ಯಾರಂಟಿಗಳು ರೀಚ್ ಆಗ್ತಾ ಇಲ್ಲ ಸರ್ ಜನಗಳಿಗೆ.
ಖಂಡಿತ ಅವ್ರಿಗೆ ಬೇಕು ಸರ್. ರೀಚ್ ಎಲ್ಲಿ ಸರ್, ಈ ಸಾರಿ ಕೊಡಲೇ ಇಲ್ಲ. ಆರೆ ಮೂರು ಎರಡು ತಿಂಗಳಾಯಿತು, ಅಕ್ಕಿ ಕಾಸು ಬಂದಿಲ್ಲ, ಇದೂ ಗೃಹಲಕ್ಷ್ಮಿದು ಬಂದಿಲ್ಲ.
ಹಾಂ,
ಇನ್ನು ಕೊಡ್ತಾರೋ ಇಲ್ವೋ ಅಂತ ಅದು ಗ್ಯಾರಂಟಿ ಇಲ್ಲ. ಆ ಥರ ಆಗಿ ಕೂತಿದೆ ಸರ್. ಇವಾಗ ನೋಡಿ ನೀರಿಲ್ಲ, ತುಂಬ ಮೇನು ಅಂದರೆ ನೀರು, ಅದು ನೀರು ತುಂಬ ತೊಂದರೆ ಆಗ್ತಾಯಿದೆ, ಅದೇ ಪ್ರಾಬ್ಲಮ್ ಆಗ್ತಾಯಿದೆ.
ಹೌದು
ಇವಾಗ ನೋಡಿ ಮಳೆ ಕರೆಕ್ಟಾಗಿ ಬೇಗ ಬರಲಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಸರ್.
ಹೌದು. ಇನ್ನು ಎರಡು ತಿಂಗಳು ಒಂದು ತಿಂಗಳು ಇನ್ನು ಬೇಸಿಗೆ ಈಗ.
ಹಾಂ, ಅದು ಐದು ಕೆ ಇವಾಗ ಕೇಂದ್ರದಿಂದ ಐದು ಕೆ ಜಿ ಅಕ್ಕಿ ಬರುತ್ತೆ, ಇವ್ರು ಕೆಲವರು ಮೂರು ಕೆ ಜಿ ಕೊಡ್ತಾಯಿದ್ದಾರೆ.
ಹಾಂ ಹಾಂ ಹಾಂ.
ಅದರಿಂದ ಎರಡು ಕೆ ಜಿ ಎಲ್ಲಿ ಹೋಗ್ತಾಯಿದೆ ಸರ್? ಅದನ್ನು ಯಾರು ಕೇಳಲ್ಲ. ಅವ್ರು ಕೊಟ್ಟವ್ರು ಇಸ್ಕೊತಾ ಇದ್ದಾರೆ. ಎರಡು ತಿಂಗಳು ಮೂರು ತಿಂಗಳು ಅಕ್ಕಿ ದಾಸ ಹಾಕಿದ್ರು, ಇವಾಗ ಆಲೇ ಇಲ್ಲ, ಎರಡು ತಿಂಗಳಿಂದ ಬರ್ತಾನೆ ಇಲ್ಲ.
ಹ್ಞೂ.
ಹಂಗಾಗಿದೆ ಸರ್. ಬಡವ್ರ ಬಗ್ಗೆ ತುಂಬ ಕಷ್ಟ ಇದೆ ಇವಾಗ ಬದುಕೋದು, ಆ ಥರ ಆಗಿದೆ.
ಇಲ್ಲಿ ಸರ್ ರಾಮ ಮಂದಿರ ನಿರ್ಮಾಣ ಮಾಡಿದ್ರು ಏನನ್ಸುತ್ತೆ ಸರ್? ಅದರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗುತ್ತೆ?
ಇಲ್ಲ ಸರ್, ಆ ಥರ ಏನಿಲ್ಲ. ಮನಸ್ಸು ಅವಾಗಿಂದ ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಕಣ್ಣಲ್ಲಿ ನೋಡ್ತಾ ಇದ್ದಾರೆ ಎಲ್ಲರೂ. ಅದರಿಂದ ಅವರು ಎಲ್ಲರೂ ಮೋದಿನೇ ಬರಬೇಕು ಮುಂದೆ ಕೇಂದ್ರದಲ್ಲಿ ಅಂತ ಆಸೆ ಪಡ್ತಾ ಇದ್ದಾರೆ ಸರ್.
ಅಲ್ಲ, ಅಕಸ್ಮಾತ್ ಈಗ ರಾಮ ಮಂದಿರ ನಿರ್ಮಾಣ ಮಾಡದೇ ಇದ್ರೂ ಮೋದಿ ಅವ್ರಿಗಿರೋ ಅಂಥ ವ್ಯಾಲ್ಯೂ ಇದ್ದೇ ಇರುತ್ತೆ.
ವ್ಯಾಲ್ಯೂ ಇದ್ದೇ ಇರುತ್ತೆ ಸರ್, ಅದಂತೂ ಖಂಡಿತ ಸರ್.
ಹಾಂ, ಅವ್ರ ವರ್ಚಸ್ಸು ಏನು ಕಡಿಮೆ ಆಗ್ತಾ?
ಏನಿಲ್ಲ, ಇವತ್ತು ಎಷ್ಟೋ ತಲೆಗಳು ಹೋಗಿದ್ದಾರೆ. ಇವತ್ತು ಎಪ್ಪತ್ತೆಷ್ಟು ಸರ್, ಎಪ್ಪತ್ತೈದು ಎಪ್ಪತ್ತಾರು ಇವಾಗ ಸ್ವಾತಂತ್ರ್ಯ ಬಂದು ಅವಾಗಿಂದ ಹೋರಾಟ ಮಾಡ್ತಾನೇ ಇದ್ದಾರೆ.
ಹ್ಞೂ, ಹೌದು. ಹ್ಞೂ
ಇವಾಗ ನೋಡಿ ಅದನ್ನು ಇವರು ಹತ್ತು ವರ್ಷದಲ್ಲಿ ಮಾಡಿ ತೋರಿಸಿದ್ದಾರೆ. ಅವರೇ ಬರಬೇಕು ಅಂತ ನನಗೆ ತುಂಬ ಆಸೆ ಇದೆ ಸರ್, ಖಂಡಿತ.
ಹ್ಞೂ. ಹಾಂ, ಈಗ ಅವ್ರಿಗೆ ಕಾಂಪಿಟೇಟ್ರು ಅವ್ರನ್ನ ರೀಪ್ಲೇಸ್ ಮಾಡಿ ಅಷ್ಟೊಂದು ಸ್ಟ್ರಾಂಗ್ ಆಗಿ ಆಡಳಿತ ಮಾಡೋ ಅಂಥವ್ರು ಇನ್ಯಾರು ಇಲ್ಲ ಅಂತೀರಿ ಈಗ ಸದ್ಯಕ್ಕೆ?
ಇನ್ಯಾರೂ ಇಲ್ಲ ಸರ್, ಅಂಥವ್ರನ್ನಾರು ಇನ್ನೂ ಯಾರೂ ಹುಟ್ಟಿಲ್ಲ.
ಹಾಂ
ನೋಡೋಣ, ಈ ಸರಿ ನಮ್ಗೆ ಅವರೇ ಬರಬೇಕಂತ ತುಂಬ ಆಸೆ ಇದೆ ಸರ್.
ಹಾಂ, ಇನ್ನು ಐದು ವರ್ಷ ಇದ್ದರೂ ಪರವಾಗಿಲ್ಲ ಅಂತಾರೆ ಅವ್ರು.
ಹೌದು ಸರ್, ಅವರೇ ಇರಲಿ.
ಯಾಕಂದರೆ ಎಪ್ಪತ್ತ್ಮೂರು ವರ್ಷ ಆಯ್ತು ಅವ್ರಿಗೆ.
ಹೌದೌದು, ಎಪ್ಪತ್ತ್ಮೂರು ವರ್ಷ ಆಯಿತು.
ಹಾಂ
ಅವನೇ ಒಂದು ಕಾನೂನು ಮಾಡಿದ್ದಾರೆ, ಎಂಬತ್ತು ವರ್ಷ ಆದಮೇಲೆ ರಿಲೇಟು, ಇನ್ನು ಐದು ವರ್ಷ ಅಲ್ವಾ, ಇರಲಿ ಅಂತ ನಮ್ಗೆ ಆಸೆ ಸರ್.
ಹಾಂ, ಹ್ಞೂ, ಇರಲಿ. ಹಾಂ, ಯಾಕಂದರೆ ಅವ್ರಿಗೆ ಆರೋಗ್ಯ ಚೆನ್ನಾಗಿದೆ.
ಹೌದೌದು, ಆರೋಗ್ಯ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ, ಯಾರೇನು ಮಾಡೋಕ್ಕಲ್ಲ, ಅಷ್ಟು ಚೆನ್ನಾಗಿದ್ದಾರೆ ಆರೋಗ್ಯ.
ಹಾಂ ಹಾಂ, ಹೌದು. ಹಾಂ, ಮಾನಸಿಕವಾಗಿ ದೈಹಿಕವಾಗಿ ಸದೃಢವಾಗಿದ್ದಾರೆ ಅವರು.
ಹೌದು ನೋಡಿ, ಇವಾಗ ಹೇಳ್ಬೇಕು ಅಂದರೆ ನಾವು ಸಂಸಾರಕ್ಕೆ ಅಷ್ಟು ದುಡಿಯಲ್ಲ ಸರ್.
ಹ್ಞೂ.
ಇವಾಗ ನೋಡಿ ರಾತ್ರಿ ಎಷ್ಟು ಒಂದು ಗಂಟೆ ಮನಿಕೊಂಡ್ರೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ ಅಂದರೆ ನಾವು ಸಂಸಾರ, ನಮ್ಮ ಸಂಸಾರಕ್ಕೋಸ್ಕರ ನಾವು ಅಷ್ಟು ದುಡಿಯಲ್ಲ. ಅವ್ರಿಗೆ ಹೆಂಡ್ತಿಲ್ಲ, ಮಕ್ಕಳಿಲ್ಲ, ನೋಡಿ ಅಷ್ಟು ದುಡಿತಾವ್ರೆ ಅಂದರೆ ದೇಶಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಇವಾಗ ದುಡ್ಡು ಮಾಡ್ಕೊಳ್ಳೋರಾಗಿದ್ರೆ ಹತ್ತು ವರ್ಷದಲ್ಲಿ ಎಷ್ಟೋ ಮಾಡ್ಕೋಬೋದಾಗಿತ್ತು, ಎರಡು ಮೂರು ವರ್ಷದಲ್ಲೇ ಮಾಡ್ಕೊಂಡು ಅಡಿ ಕಿಲ್ಬಿಡ್ಬೋದಾಗಿತ್ತು.
ಹಾಂ,
ಅವ್ರು ಆ ಥರ ಎಲ್ಲ ಜನಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದಾರೆ ಸರ್.
ಅವ್ರಿಗೆ ಅದೇ ದೇಶ ಅಭಿವೃದ್ಧಿ ಆಗಬೇಕು ಅನ್ನೋದೇ ಒಂದು.
ದೇಶ ಅಭಿವೃದ್ಧಿ ಆಗಬೇಕು, ಹೌದು, ನಮ್ಮ ದೇಶ ಮುಂದೆ ತರಬೇಕು.
ಹಾಂ ಹಾಂ,
ಇವಾಗ ಅವಾಗಿಂದ ನೋಡಿ ಎಷ್ಟು ದೇಶಗಳು ಯಾವಾಗಿಂದ ಎಷ್ಟು ಜನ ಇದ್ದರು, ಯಾರಾದರೂ ಇಷ್ಟು ಲೆವೆಲಿಗೆ ತಂದು ನಿಲ್ಲಿಸಿರ ಸರ್?
ಹೌದು
ಇಲ್ಲ.
ಹೌದು
ಇವಾಗ ಪಾಕಿಸ್ತಾನದಲ್ಲಿ ಅವರೇನೋ ಉಸಿರೆತ್ತಾ ಇದ್ದಾರಾ? ಇಲ್ಲ. ಇವಾಗ ಕಮ್ಮು ಜಮ್ಮು ಕಾಶ್ಮೀರ ಅವಾಗಿಂದ ಯಾರು ಮಾಡದೇ ಇರೋದು ಇವ್ರು ಮಾಡಿದ್ದಾರೆ.
ಹೌದು.
ಅದೆಲ್ಲ ತುಂಬ ಇಷ್ಟ ಆಯಿತು ಸರ್.
ಹಾಂ, ತ್ರೀ ಸೆವೆಂಟಿ ಎಲ್ಲ ಬಂತು ಆ್ಯಕ್ಟು, ತ್ರೀ ಸೆವೆಂಟಿ act ತಂದರು.
ಸರ್ ಹೌದು ಹೌದು ಹೌದು, ಚೆನ್ನಾಗಿದೆ ಸರ್.
ಹೌದು, ಜಮ್ಮು ಕಾಶ್ಮೀರದಲ್ಲಿ. ಹಾಂ ಹ್ಞೂ.
ಇವ್ರ ಆಡಳಿತ ತುಂಬ ಚೆನ್ನಾಗಿದೆ ಸರ್.
ಸೊ ಅಂದರೆ ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ನರೇಂದ್ರ ಮೋದಿ ಅವರೇ ಇರಬೇಕು.
ಅವರೇ ಬರ್ಬೇಕು ಸರ್, ಮೋದಿಯವರೇ ಇರ್ಬೇಕು ಸರ್.
ಯಾಕಂದರೆ ಸುಮಾರು ಯೋಜನೆಗಳೆಲ್ಲ ಮಾಡಿದ್ದಾರೆ.
ಹೌದು
ಏನಾದ್ರು ಬದಲಾವಣೆ ಏನಾದರೂ ಅದು ಅಲ್ಲಿಗೆ ನಿಂತೋಗ್ಬಿಡ್ತವೆ.
ಹೌದು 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 ಹೌದು.
ಹಾಂ ಹಾಂ
ಇವ್ರು ಮಾಡಲ್ಲ, ಇವ್ರು ಬಂದರೆ ಖಂಡಿತ ಮಾಡಲ್ಲ. ಅವ್ರು ಅವ್ರು ಹಾಕಿರೋ ಇದು ಪ್ಲ್ಯಾನಿಂಗ್ ಏನೂ ಮಾಡಲ್ಲ, ಎಲ್ಲ ನಿಂತೋಗುತ್ತೆ, ಅದಂತೂ ಗ್ಯಾರಂಟಿ. ಇವಾಗ ನೋಡಿ, ಇವು ಹೈವೇ ಎಷ್ಟು ವರ್ಷದಿಂದ ಮಾಡೇ ಇರಲಿಲ್ಲ, ಅವ್ರು ಬಂದಿದ್ದು ನೋಡಿ ಹೈವೇ ಆಯಿತು.
ಹಾಂ ಹಾಂ, ಹೌದು.
ಅಂಥ ಕೆಲಸಗಳು ತುಂಬ ಮಾಡಿದ್ದಾರೆ.
ಹ್ಮ್.
ಇವಾಗ ಇನ್ನೂ ಏನೇನೋ ಜ್ಞಾಪನ ಇದೆ, ನೀವು ಕೇಳ್ತಾ ಇದ್ದೀರಾ, ನನಗೆ ಜ್ಞಾಪನ ಬರ್ತಿಲ್ಲ. ಹೇಳ್ಬೇಕು ಅಂತ ತುಂಬ ಆಸೆ ಐತಿ ಇದು. ಇನ್ನೂ ಏನೇನೋ ಮಾಡಿದ್ದಾರೆ, ಶೌಚಾಲಯ ಮಾಡಿದ್ರು, ಬಡವ್ರ ಬಗ್ಗರಿಗೆ ಎಟ್ಕೋಂಥದ್ದು ಮಾಡಿದ್ದಾರೆ ಅವರು.
ಸ್ವಚ್ಛ ಭಾರತ್ ಮಾಡಿದ್ರು, ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ರು. ಹೌದು. ಹ್ಮ್.
ಇವಾಗ ನೋಡಿ, ಇದೊಂದೊಂದು ಇವಾಗ ಸ್ಲಮ್ ಬೋರ್ಡು ಅಂತ ತಂದಿದ್ದಾರೆ ನೋಡಿ ಕೇಂದ್ರದಿಂದ ಸರ್.
ಹಾ ಹಾ ಹಾ.
ಎಷ್ಟು ಜನಕ್ಕೆ ಮನೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸರ್. ನೆನ್ಕೋಬೇಕು ಇವತ್ತು ಜನ ಅವ್ರು ಮಾಡಿರೋ ಇದು.
ಹ್ಮ್.
ಅದಂತೂ ತುಂಬ ಇಷ್ಟ ಆಗಿದೆ ಸರ್. ನಾವು
ಹೌದು, ಕಾಣಿಸಲ್ಲ ಅಂತಾರೆ, ಇಂಥ ಕೆಲಸಗಳೆಲ್ಲ ಮಾಡಿದಾರಲ್ಲ ಅವರು.
ಸರ್ ಅವ್ರು ಮಾಡೋದು ಕಾಣಿಸಲ್ಲ ಸರ್.
ಕಾಣಿಸೋದಿಲ್ಲ ಅವ್ರು ಮಾಡೋದು ಅಂತಾರೆ. ಹಾ, ಆದ್ರೂ ಇಂಥ ಕೆಲಸ.
ಅದೇನೋ ಎಡಗೈ ಮಾಡಿದ ಬ ಬಲಗೈ ಮಾಡಿದ ಎಡಗೈ ಗೊತ್ತಾಗಬಾರ್ದು ಅಂದಂಗೆ ಅವ್ರು ಒಳೊಳಗೇನೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ ಸರ್.
ಹಾ. ಹೌದು ಹೌದು.
ಅದಂತೂ ಖಂಡಿತ
ಈಗ ಪ್ರೆಸ್ ರಿಪೋರ್ಟ್ ಕರೆದು ಮಾತಾಡಿಲ್ಲ ಅವರು ಅಂತ ಹೇಳ್ತಾರೆ. ಇಂಥವೆಲ್ಲ ಮಾತಾಡ್ಬೋದು ಅವರು, ಮಾತಾಡ್ಬೋದು, ಅದ್ರ ಅವಶ್ಯಕತೆ ಇಲ್ಲ ಅಂತ ಅವ್ರು.
ಮಾತಾಡ್ಬೋದು. ಹೌದು ಹೌದು ಹೌದು, ಅವಶ್ಯಕತೆ ಇಲ್ಲ.
ಹಾಂ,
ಮಾಡೋರಿಗೆ ಎಲ್ಲೋ ಮಾಡಿರ್ತಾರೆ, ಅದು ಗೊತ್ತು.
ಹೌದು.
ಮನ್ಸಿಗೆ ತಟ್ಟಿದ್ರೆ ಸಾಕು, ಮುಂದೆ ಮಾತಾಡೋದ್ಕಿಂತ ತಟ್ಟಿದ್ರೆ ಸಾಕು, ಈ ಥರ ಮಾಡ್ತಾ ಇದ್ದಾರೆ ಮೋದಿಯವರು ಅಂತ ಅಷ್ಟೆ.
ಹಾಂ, ಅದೇ ಕೆಲವ್ರು ಹೇಳ್ತಾರೆ ಅದನ್ನೇ. ಈಗ ಕ ಸುಮಾರು ಪ್ರಧಾನಮಂತ್ರಿಗಳಾಗಿದ್ದವರೆಲ್ಲ ಎಲ್ಲ ಪ್ರೆಸ್ ರಿಪೋರ್ಟ್ ಮಾಡ್ತಾ ಇದ್ರು, ಇವ್ರು ಯಾಕೆ ಕರೆಯಲ್ಲ, ಇವ್ರೇನು ಕೆಲಸ ಮಾಡೇ ಇಲ್ಲ ಹಾಗಾದ್ರೆ ಅಂತ ಹೇಳ್ತಾರೆ.
ಹೌದು, ಇವ್ರು ಯಾಕೆ ಕರೆಯಲ್ಲ? ಮಾಡಿಲ್ವಾ? ಮಾಡಿರೋದು ಕಣ್ಣಲ್ಲೇ ಗೊತ್ತಾಗ್ತಾ ಇದೆಯಲ್ಲ. ಈ ಪ್ರಧಾನಮಂತ್ರಿ ಯೋಜನೆಗಳು ಇನ್ಯಾರು ಮಾಡ್ತಾರೆ? ಅವರೇ ತಾನೇ ಮಾಡೋದು. ಕಣ್ಣಲ್ಲಿ ಗೊತ್ತಾಗಿ ಜನಕ್ಕೆ ಗೊತ್ತಾಗಲಿ ಸಾಕು. ಪ್ರೆಸ್ ಮೀಟ್ ಮಾಡಿದ್ರೆ ಏನು ಪ್ರಯೋಜನ ಅಷ್ಟೇ.
ಆ ಯಾವ್ದು ಮುಖ್ಯಮಂತ್ರಿ ಕಾಂಗ್ರೆಸ್.
ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಬಂದರೆ ಸಾಕು. ಕಾಂಗ್ರೆಸ್
ಕಾಂಗ್ರೆಸ್ಸಲ್ಲಿ ಈಗ ಯಾರು ಮಲ್ಲಿಕಾರ್ಜುನ ಖರ್ಗೆ ಅವರು ಅವರು ಬಿಂಬಿಸ್ತವ್ರೆ ಪ್ರಧಾನಮಂತ್ರಿ ಆಗಲಿ ಅಂತ.
ಹೌದು, ಒಳ್ಳೆ ಕೆಲಸ ಅದು.
ಹಾಂ.
ನಮ್ಮ ನಾಡು ಜನ ನಮ್ಮ ಸೆಂಟ್ರಲ್ ಆಡ್ತಾರೆ ಅಂದರೆ ನಮಗೆ ಇನ್ನೂ ಇನ್ಸ್ ಇನ್ನೂ ಗೌರವ ಅಲ್ವಾ?
ಹ್ಮ್.
ಹೌದು,
ಈಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಗ್ಯಾರಂಟಿಗಳೆಲ್ಲ ರೀಚ್ ಆಗಿದಾವೆ ನಿಮಗೆ?
ಆಗದೆ ಆಗದೆ ಅವ್ರು ಬರ್ಬೇಕು, ಕಾಂಗ್ರೆಸ್ ಬರಬೇಕು.
ಆಗಿದೆ. ಸೊ ಅದರಿಂದ ಅವ್ರು ಬರಬೇಕು. ಹಾಂ, ಸಿದ್ದರಾಮಯ್ಯನವರು ಗ್ಯಾರಂಟಿ ಸ್ವಲ್ಪ ಎಫೆಕ್ಟ್ ಮಾಡುತ್ತೆ ಅಂತೀರಾ?
ಮಾಡ್ತದೆ, ಅವ್ರು ಕೊಟ್ಟರೆ ಮಾತ್ರ ಮಾಡ್ತದೆ.
ಹಾಂ, ವೋಟಿಂಗ್ ಜಾಸ್ತಿ ಮಾಡುತ್ತೆ. ಹಾಂ, ತಮ್ಮ ಹೆಸರು?
ಹೌದು. ಅಮೀರ್ ಖಾನ್ ಅಂತ,
ಯಾವೂರು?
ರಾಮನಗರ.
ರಾಮನಗರ.